ಸನಾತನ ಧರ್ಮದ ಮೇಲೆ ಆಗ್ತಿರುವಂಥ ಪ್ರಹಾರ ಏನಿದೆ ಪಾಕಿಸ್ತಾನ ತಪ್ಪಿಸ್ಲಿಕ್ಕೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮತ್ತು ಮೂರು ನಮ್ಮ ಸೈನಿಕ ದಳಗಳು ಕೂಡಿ ಯಶಸ್ವಿಯಾದಂಥ ಆಪರೇಷನ್ ಸಿಂಧೂರ್ ಮಾಡಿದ್ದಾರೆ ಅದಕ್ಕೆ ನಾನು ಇದು ರಾಜ್ಯದ ಜನತೆಯ ಪರವಾಗಿ ಪ್ರಧಾನಮಂತ್ರಿಗಳನ್ನು ನಮ್ಮ ಭಾರತೀಯ ಸೈನಿಕರನ್ನು ಹೃದಯ ತುಂಬಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ಇದು ಇಷ್ಟಕ್ಕೆ ನಿಲ್ಲುವಂಥದ್ದು ಹೋರಾಟ ಅಲ್ಲ ಯುದ್ಧ ಅಲ್ಲ ಇದು ನಿರಂತರವಾಗಿ ಭಾರತ ಇವತ್ತಿಂಥ ಮತಾಂಧ ಶಕ್ತಿಗಳು ಪಾಕಿಸ್ತಾನ ಐ ಎಸ್ ಐದಿಂದ ನಿರಂತರವಾಗಿ ನಾವು ಹೋರಾಟ ಮಾಡುವಂಥ ಅನಿವಾರ್ಯತೆ ದೇಶಕ್ಕಿದೆ ಸರ್ ನಿನ್ನೆ ಕಾಂಗ್ರೆಸ್ ಪಕ್ಷದಿಂದ ಒಂದು ಪೋಸ್ಟ್ ಮಾಡ್ತಾರೆ ಸರ್ ಶಾಂತಿ ಮಂತ್ರ ಗಾಂಧೀಜಿಯವರೊಂದು ಪೋಸ್ಟ್ ಕಳಿಸ್ಬೇಕು ಶಾಂತಿಯ ಅತ್ಯುತ್ತಮ ಅಸ್ತ್ರ ಅಂತ ಹೇಳ್ಬಿಟ್ಟು ಒಂದು ಪೋಸ್ಟ್ ಮಾಡಿದ್ದು ಈ ಸಂದರ್ಭದಲ್ಲಿ ಸಮಂಜಸ ಅನಿಸುತ್ತೆ ಅದೇ ಕಾ ನೋಡ್ರಿ ಕಾಂಗ್ರೆಸ್ ಈ ದೇಶದಲ್ಲಿ ಒಂದು ಕೆಟ್ಟ ಒಂದು ಜನ್ಮ ಕೊಟ್ಟಿದ್ದೆ ಕಾಂಗ್ರೆಸ್ ಈ ಪಾಕಿಸ್ತಾನ ಅನ್ನುವಂಥದ್ದನ್ನು ಗಾಂಧಿ ಮತ್ತು ನೀರು ಕೊಟ್ಟಂಥ ಒಂದು ನಮ್ಮ ದೇಶಕ್ಕೆ ಒಂದು ದೊಡ್ಡ ಶಾಪ ಅದು ಇನ್ನೂವರೆಗೂ ಯಾಕೆ ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದರು ಭಾರತ ಮತ್ತು ಪಾಕಿಸ್ತಾನ ನೀವು ಇಬ್ಬಾಗ್ ಮಾಡಬೇಕಾದ್ರೆ ಇಲ್ಲಿರುವಂಥ ಕೊನೆ ಮುಸ್ಲಿಮ್ ಬ ಪಾಕಿಸ್ತಾನಕ್ಕೆ ಹೋಗ್ಬೇಕು ಪಾಕಿಸ್ತಾನದಲ್ಲಿ ಕೊನೆ ಹಿಂದೂ ಭಾರತಕ್ಕೆ ಬರಬೇಕು ಎಲ್ಲಿವರೆಗೆ ಮುಸ್ಲಿಮ್ರು ಈ ಇರ್ತಾರೆ ಅವ್ರ ಶಾಂತಿ ನೆಮ್ಮದಿಯಿಂದ ಇರುವುದಿಲ್ಲ ಮತ್ತು ಅವ್ರು ಎಂದೂ ದೇಶಕ್ಕೆ ನಿಷ್ಠರಾಗಿರುವುದಿಲ್ಲ ಮತ್ತೊಂದು ಧರ್ಮದ ಜೊತೆಗೆ ಸಹೋದರತ್ವಂಥದ್ದು ಅವರ ಧರ್ಮ ಗ್ರಂಥದಲ್ಲಿ ಇಲ್ಲ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳ ಸ್ಪಷ್ಟ ನುಡಿತ್ತು ದುರ್ದೈವ ಅಂದರೆ ಈ ಗಾಂಧಿ ಮತ್ತು ನೆಹರು ಮಾಡಿದಂಥ ದೊಡ್ಡ ತಪ್ಪಿನಿಂದ ಇವತ್ತು ನಾವು ಭಾರತ ಇವತ್ತು ಪ್ರಾಚೀತ ಪಡಬೇಕಾಗಿದೆ ಸಚಿವ ಅವ್ರ ಪಾಟೀಲ್ ಸವಾಲು ರಾಜೀನಾಮೆ ಪತ್ರ ಸ್ಪೀಕರ್ ಕೊಟ್ಟಿದ್ದು ಕೊಟ್ಟಿದ್ದೆ ಮತ್ತೆ ಅದು ಏನೋ ಮಾನ ಮರ್ಯಾದೆ ಮರ್ಯಾದಿದರೆ ರಾಜೀನಾಮೆ ಶರತ್ತು ಒಬ್ಬ ಯಾರೂ ಏಳು ಸಲ ಆಯ್ಕೆ ಆದಂಥ ಒಬ್ಬ ಜನಪ್ರತಿ ರಾಜೀನಾಮೆ ಕೊಡುವಂಥ ಕಾಮೆಂಟ್ಸ್ ಅನ್ಸಿರಬೇಕಲ್ಲ ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ ಗೊತ್ತಾಗ್ತದೆ ಯಾವ ರೀತಿ ರಾಜೀನಾಮೆ ಪತ್ರ ಕೊಡಬೇಕು ಸ್ವಂತ ಕೈಲೇ ಬರಿಬೇಕು ಸ್ಪೀಕರ್ ಬಳಿ ಹೋಗಿ ನನ್ನ ಮನ ನನ್ನ ಮನಸ್ಸೋ ಇಚ್ಛದನ್ನು ಕೊಡ್ತಾ ಇದ್ದೀನಂತ ಅಲ್ಲಿ ದೃಢೀಕರಣ ಮಾಡಬೇಕು ಅದನ್ನು ಬಿಟ್ಟು ಕಂಡೀಷನ್ ಹಾಕಿ ಅಂದರೆ ಸುಮ್ಮನೆ ನಾಟಕ ಆತನಿಗೆ ಏನಾಗಿಬಿಟ್ಟಿದೆ ಹತಾಶೆ ಮನೆ ಮೊನ್ನೆ ಮುಸ್ಲಿಮ್ ಒಂದು ಕಾರ್ಯಕ್ರಮದಲ್ಲಿ ಒಂದು ಮೂರ್ನಾಲ್ಕು ಜನ ನನ್ನ ವಿರುದ್ಧ ಉದ್ದೇಶ ಏನಂದ್ರೆ ವಕಫ್ ನಮ್ಮ ಹೋರಾಟ ಯಶಸ್ವಿ ಆಯಿತು ಕಾನೂನ ತಿದ್ದುಪಡಿ ಅನ್ನೋಂಥದ್ದು ಏನಾಯಿತು ಅದಕ್ಕೆ ಪ್ರಚೋದನೆ ಮುಸ್ಲಿಮ್ರಿಗೆ ಮಾಡಲಿಕ್ಕೆ ಮಾಡಿದಂಥ ಭಾಷಣ ಸವಾಲುಗಳು ಸದಾನಂದ ಪಾಡಿಗೆ ನೈತಿಕತೆ ಇಲ್ಲ ರಾಜೀನಾಮೆ ಕೊಡಬೇಕಾದ್ರೆ ಯಾವ ರೀತಿ ಕನ್ಬೇಕೊಂದು ಏನು ಪದ್ಧತಿ ಇದೆ ಆ ಪದ್ಧತಿ ಪ್ರಕಾರ ಕೊಡದೆ ಸುಮ್ಮ ಸುಮ್ಮನೆ ದಿನಾಲು ನಾನು ಈ ಕೊಡ್ಲಿಕ್ಕೂ ರೆಡಿ ಇದ್ದೀನಿ ಖಾಲಿ ಬ್ಲ್ಯಾಂಕ್ ಕೊಡ್ತೀನಿ ನಾಚಿಕೆ ಆಗ್ಬೇಕು ಅಂತ ಅಲ ಹೇಳಿ ಒಬ್ಬ ಶಾಸಕಂದು ಯಾರು ಬ್ಲ್ಯಾಂಕ್ ನೀನು ನಿಮ್ಮ ಕೈಗೆ ನಾನು ನಾನು ರಾಜೀನಾಮೆ ಕೊಟ್ಟರೆ ಸ್ಪೀಕರ್ ಎಕ್ಸಪ್ ರೀ ತಳಗೆ ಸಹಿ ಮಾಡಿ ಕೊಡ್ತಂತ ಮಾನ ಮರ್ಯಾದೆ ಇದೆಯಾ ಯಾರು ಸರ ಮ ಬೆಂಬೆಲೆ ಅದವನಿಗೆ ಏನೂ ಇಲ್ಲ ಸುಮ್ಮನೆ ಅದು ಅದಕ್ಕೆ ಏನಾಗಿದೆ ಇಬ್ರು ಏನೋ ಚಾಲೆಂಜ್ ಮಾಡಿದ್ದರು ನನಗೆ ರಾಜೀನಾಮೆ ನಾಯಕ ರಾಜೀನಾಮೆ ಕೊಡ್ಬೇಕು ರೀ ನಾ ಎಲ್ಲರೂ ಹೇಳಿನ ಎಲ್ಲರೂ ಕ್ಲಿಪ್ಪಿಂಗ್ ತೋರಿಸಿರಿ ನಿಮ್ಮ ಯಾವ ಮೀಡ್ಯಾದಾಗಿದೆ ಸುಮ್ಮ ಸುಮ್ಮನೆ ಕೆಲವೊಮ್ಮೆ ಮೀಡಿಯಾದವರು ಉತ್ಪ್ರೇಕ್ಷೆ ಮಾಡ್ತಾರೆ ಏನೋ ಹೇಳಿದ್ರು ಒಂದು ಎರಡು ಮೂರು ಮೀಡಿಯಾದಾಗ ಬಂತು ಎತ್ನಾಳ್ ಹೈಕಮಾಂಡ್ಗೆ ಪತ್ರ ಬರ್ದಾರೆ ನಾ ಯಾವುದೇ ಶಿಸ್ತು ಇಲ್ಲ ನಾನು ಪಕ್ಷದ ಅದು ಇದರಲ್ಲಿ ಕೆಲಸ ಮಾಡ್ತೀನಂತ ಎಲ್ಲಿದೆ ತೋರಿಸ್ರಪ್ಪ ನಿಮ್ಮ ಬಳಿ ಮೀಡಿಯಾದವ್ರಿಗೆ ಕೇಳ್ತೀನಿ ಕೇಳ್ತೀನ ನಿಂಬಲ್ಲಿ ಏನು ಡಾಕ್ಯುಮೆಂಟ್ ಇದೆ ನಾನು ಒಂದು ರಾಜನೇ ಕೊಡ್ತೀನಿ ಅನ್ನೋಂಥ ಕ್ಲಿಪ್ಪಿಂಗ್ ಇದೆ ನಮ್ಮ ಬೇಲೆ ಒಂದು ನಾನು ಕೇಂದ್ರ ನಮ್ಮ ಹೈಕಮಾಂಡಕ್ಕೆ ನಾನು ತಪ್ಪು ಮಾಡಿದ್ದೀನಿ ಕ್ಷಮೆ ಮಾಡಿ ಸುಸ್ತು ಇನ್ ಮೇಲೆ ಉಲ್ಲಂಘನೆ ಮಾಡುತ್ತೆ ಆ ಪತ್ರ ಏನಿದೆ ಇದೆಯಾ ನಾ ಒಲ್ಲಿನೂ ಹೋಗಿಲ್ಲ ಯಾರಿಗೂ ನನ್ನನ್ನು ದಯಾಪರ ನನಗೆ ರಕ್ಷಣೆ ಮಾಡಿರೋದು ಕೇಳಲ್ಲ ಮತ್ತು ಎಲ್ಲೂ ಓಡಿ ಹೋಗಿಲ್ಲ ನಾನು ಕೆಲಸ ಇರ್ತಾವೆ ಇವ್ರು ಕೆಲಸ ಇಲ್ಲಾರ್ದವ್ರು ದಿನ ಇಲ್ಲಿ ಸಿಗ್ತಿರ್ಬೋದು ಅದು ನಮಗೆಲ್ಲ ದಿನ ಸಿಗ್ಲಿಕ್ಕೆ ಆಗಲಿಕ್ಕಿಲ್ಲ ಅದಕ್ಕೆ ಕೇಳ್ತೀನಿ ಯಾವುದೇ ಸಾಕ್ಷ್ಯಾಧಾರ ಇಲ್ಲಾರ್ದೆ ಯಾವುದೇ ಮಾಧ್ಯಮದ ಐತೆ ಸುಮ್ಮ ಸುಮ್ಮನೆ ಏನೋ ಹೊಡ್ಕೋತ್ಕೊಂಡಿರ್ಬಾರ್ದು ಯತ್ನಾಳ್ ಕ್ಷಮಾಪಣೆ ಬೇಡಿದ್ದಾರೆ ಹೈಕಮಾಂಡ್ ಎಲ್ಲೇ ಇದೆ ಪದಾಖಲೆ ಎಂದೂ ಹಂಗೆ ಮಾಡಿದ್ರಿ ಎರಡು